ಬಣ್ಣ ಬಣ್ಣದಿ ಸಿಂಗರಿಸಿ ವಿಧ ವಿಧದಿ ಅವತರಿಸಿ ಉಗ್ರದಿ ವೈಯಾರದಿ ನಡೆದು ಬಾರೇ, ಈ ಜಗವನ್ನೇ ಕಾಯುತ್ತಿರೋ ಕಾಳಿಯಮ್ಮ. ಏ ಅಮ್ಮ ನಡೆ ನಡೆದು ಡಮರಿಡಿದು ಕುಣಿ ಕುಣಿದು ಬಂದಾಳಮ್ಮ ಕಾಳಿಕ, ಶಿಷ್ಟರನ್ನು ಕಾಯುತ್ತ. ಏ ಅಮ್ಮ ಕಡಿ ಕಡಿದು ಬಡಿ ಬಡಿದು ತುಳಿ ತುಳಿದು ಬಂದಾಳಮ್ಮ ಕಾಳಿಕ, ದುಷ್ಟರನ್ನು ಕೊಲ್ಲುತ್ತ. ದುರ್ಗೆ ರುದ್ರೇ ಮಂತ್ರೇ ಭದ್ರೇ ಸರ್ವೇ ಶುಕ್ರೇ ಉಗ್ರೇ ಘೋರೆ ಚಾಮುಂಡಿಯೇ ಬಾಬಾ ರಣಚಂಡಿಯೇ ನೀ ಬಾಬಾ ಈಶ್ವರಿಯೇ ಬಾಬಾ ಪರಮೇಶ್ವರಿ ನೀ ಬಾಬಾ ಕಾಳಿಯಮ್ಮನ ಕೊಂಡಾಡಿರೋ ಅಡ್ಡೆ ಕಾಳಿಯಮ್ಮನ ಕೊಂಡಾಡಿರೋ.
ఆయన తాగుతా ఉండే ఒక ఐదు దినాలు ఇంకా పోయిన మంగళవారం వచ్చిండము, అప్పుడు ఇంకా లేదు. నాలుగేళ్ళు ఇంకా డైలీ పొగులు రొయ్యి అంతా తాగుతా ఉండే.
ಹಾಂ
ఇప్పుడు దాని ఆలోచనకే పోయలేదు. ఇప్పుడు సాయంకాలం అయితే ఇంటికి వచ్చేస్తారు.
బిడ్డ లేదు అనేసి వచ్చింటిమి.
ಹಾಂ.
మూ త్రీ ఇయర్స్ ఇంకా ఎక్కడెక్కడో చూపిస్తుంది. ఇతగ అమ్మతాకు వచ్చినాక అమ్మ దయతో చూసింది. ఈ ఏ ప్రాబ్లం లేకున్నా డబ్బుకి ఏమిటికైనా ప్రతి ఒక్కటి ప్రతి ఒక్క దాంట్లోనే పోయేటప్పుడు అమ్మని తెలుసుకొని పోతాం.
ఆరోగ్యం ప్రాబ్లము హాస్పిటల్ అంటే చూపిస్తుంది, మేలు కాలేదు. ఫోర్ నాలుగు వారాలు ఏమో వస్తుంది. అమ్మ చెప్తే కొంచెం పర్వాలే, ఆరాంగా ఉన్నాను.
ನನಗೆ ಓದೋಕ್ಕಾಗ್ತಾ ಇರಲಿಲ್ಲ. ಆಯಿತು, ಮಾಟ ಮಂತ್ರ ಆ ಥರ ಮಾಡಿಸ್ತಾ ಇದ್ದರು, ಆಗ್ತಾ ಇರಲಿಲ್ಲ. ಇವಾಗ ಇಲ್ಲಿ ಬಂದಾಗಿಂದ ಒಂದು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ, ಎಲ್ಲ ಮೇಲಾಗಿದೆ,
ರಿಸಲ್ಟಲ್ಲಿ ಯಾವ ಥರ ಬರ್ತಿದೆ ಈಗ ನಿಮಗೆ?
ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಬಂದಿದೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ಏನು ಸಮಸ್ಯೆ ಸರ್ ತಮಗೆ?
ನನಗೆ ಶುಗರ್ ಇತ್ತು, ನಾನ್ನೂರ ಇಪ್ಪತ್ತು ಗಂಟೆ ಇತ್ತು ಶುಗರು. ಹಾಸ್ಪಿಟ್ಲಲ್ಲಿ ಅದು ತಿನ್ಬಾರ್ದು ಇದು ತಿನ್ಬಾರ್ದು ಅಂತೆಲ್ಲ ಹೇಳಿದರು. ಅದರಿಂದ ನಾನು ಇಲ್ಲಿ ನಮ್ಮ ಫ್ರೆಂಡು ವೆಂಕಟೇಶ್ ಅಣ್ಣವ್ರು ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಬಂದರು, ಶುಗರ್ ಔಷಧಿ ಕೊಡಿಸ್ತೀನಿ ಬಾ ಅಂದ್ಬಿಟ್ಟು. ರಿಪೋರ್ಟು ರಿಪೋರ್ಟು ಫಸ್ಟಿಂದ ಒಂದು ಡಬ್ಬ ತಗೊಂಡೆ, ಒಂದು ವಾರ ಆದಮೇಲೆ ಚೆಕ್ ಮಾಡಿದೆ, ಒಂದು ಐವ ಐವತ್ತು ಪರ್ಸೆಂಟ್ ಕಮ್ಮಿ ಆಗಿತ್ತು. ಎರಡನೇ ಡಬ್ಬ ತಗೊಂಡೆ, ಟು ಟೂ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗಿತ್ತು. ಮೂರನೇ ಡಬ್ಬ ತಗೊಂಡಷ್ಟರಲ್ಲಿ ಫುಲ್ ನಾರ್ಮಲ್ ಬಂದಿತ್ತು. ಎಲ್ಲ ಪ್ರೂಫ್ ಸಮೇತ ಇದೆ ನನ್ನ ಹತ್ರ, ಅದು ಫುಲ್ ನಾರ್ಮಲ್ ಇದೆ.
ಈಗ ನಾರ್ಮಲ್ ಇದೆಯಾ? ಅಂದರೆ ಅವರು ಮೆಡಿಷನ್ ಕೊಟ್ರಾ?
ಇಲ್ಲ, ಆಯುರ್ ಆಯುರ್ವೇದಿಕ್ಕು ಕೊಟ್ಟಿದ್ದಿಲ್ಲ. ದೇವಸ್ಥಾನಕ್ಕೆ ಬಂದಾಗಿಂದ ಒಂದು ಮೂರು ಡಬ್ಬ ಯೂಸ್ ಮಾಡಿದೆ. ಮೂರು ಡಬ್ಬ ಯೂಸ್ ಮಾಡೋಷ್ಟರಲ್ಲಿ ಫುಲ್ ಕಂಪ್ಲೀಟ್ ನಾರ್ಮಲ್ ಬಂದಿದೆ. ಈಗ ಶುಗರ್ ಅನ್ನೋದಿಲ್ಲ. ಯಾರಾದರೂ ಶುಗರ್ ಇರೋರು ಇಲ್ಲಿ ಬಂದು ತೋರಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ. ಯಾವುದೇ ಹಾಸ್ಪಿಟ್ಲು ಮಾತ್ರೆ ಟ್ಯಾಬ್ಲೆಟ್ ಏನು ತಗೊಂಡೇ ಇದ್ರೂ ಪರವಾಗಿಲ್ಲ, ಇಲ್ಲಿ ಬಂದು ನಾಟಿ ವೈದ್ಯ ಪೌಡ್ರ್ ತಗೊಂಡ್ರೆ ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಅದಕ್ಕೆ ನಾನೇ ಉದಾಹರಣೆ.
ನಮ್ಮ ಹೆಸರು ವೀಣಾ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿಗೆ ಬಂದು ನಾವು ಇಲ್ಲಿ ಬಂದು ತ್ರೀ ಇಯರ್ಸ್ ಆಯಿತು. ತ್ರೀ ಇಯರ್ಸಿಂದ ನಮ್ಗೆ ತುಂಬ ಒಳ್ಳೆಯದಾಗಿದೆ. ನಮ್ಮ ಮನೆಯಲ್ಲಿ ಫ್ಯಾಮ್ಲಿಯಲ್ಲಿ ಕೂಡ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮ ಫ್ಯಾಮ್ಲಿಯಲ್ಲೆಲ್ಲ ತುಂಬ ಒಳ್ಳೇದಾಗೈತೆ. ಮತ್ತು ನಮಗೆ ಬಿಸ್ನೆಸ್ಸಲ್ಲಿ ಕೂಡ ಅಷ್ಟೇ ತುಂಬ ಒಳ್ಳೇದಾಗೈತೆ. ಇಲ್ಲಿಗೆ ಬಂದಾಗಿಂದ ನಮಗೆ ತುಂಬಾ ಒಳ್ಳೇದಾಗತ್ತೆ. ಅಮ್ಮ ಪವರ್ ತುಂಬಾ ಇದೆ ಇಲ್ಲಿ. ಇಲ್ಲಿಗೆ ಬಂದಿರೋರಿಗೆ ಯಾರಿಗೂ ಮೋಸ ಅಂತೂ ಇಲ್ಲ, ಎಲ್ಲ ಒಳ್ಳೇದು ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದೇ ಆಗತ್ತೆ. ದಯವಿಟ್ಟು ಎಲ್ಲರೂ ಬನ್ನಿ, ಬಂದು ನಿಮ್ಮ ಕೋರಿಕೆಗಳು ಏನೇ ಐತೋ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗಿ, ಎಲ್ಲ ಒಳ್ಳೇದೇ ಆಗತ್ತೆ ಎಲ್ಲರಿಗೂ. ಧನ್ಯವಾದಗಳು.
ಕುಡಿಯೋದು ಅದೆಲ್ಲ ಮಾಡ್ತಾಯಿದ್ರು. ಸೊ ಅದು ಇಲ್ಲಿ ಕರ್ಕೊಂಬಂದ್ಮೇಲೆ ಇಲ್ಲಿ ದೇವಸ್ಥಾನ ಹತ್ರ ಬಂದು ಒಳಗೆ ಬರ್ತಾ ಇರಲಿಲ್ಲ. ಆಮೇಲೆ ಅಮ್ಮ ಕರೆಸ್ಕೊಂಡು ಎಲ್ಲ ಒಳ್ಳೇದು ಮಾಡಿದ್ದಾರೆ. ಫಸ್ಟ್ ಅಮಾವಾಸ್ಯೆಗೆ ನಮಗೆಲ್ಲ ಒಳ್ಳೇದಾಯಿತು. ಫಸ್ಟ್ ನಮ್ಮ ಹಸ್ಬೆಂಡ್ಗೆಲ್ಲ ತೋರಿಸಿದ್ವಿ. ಆಮೇಲೆ ಅವ್ರಿಗೆ ಚೆನ್ನಾಗಾಗಿದ್ದಕ್ಕೆ ನಮ್ಮಮ್ಮ ಹೆಲ್ತ್ ಆಸ್ಮಾ ಅಂತೆಲ್ಲ ಹೇಳಿದಿದ್ರು. ಹಾಸ್ಪಿಟಲಲ್ಲೆಲ್ಲ ಪಾಸಿಟಿವ್ ಅಂತ ಬಂದಿದ್ದು, ಅಮ್ಮ ಹತ್ರ ಬಂದಿದ್ದಕ್ಕೆ ಇಲ್ಲಿ ನೆಗೆಟಿವ್ ಅಂತ ಹೇಳಿದ್ರು. ಆಮೇಲೆ ನೆಗೆಟಿವ್ ಅಂತ ಬಂತು. ಬೇಕಾದರೆ ನನ್ನ ಮೆಡಿಕಲ್ ಪ್ರೂಫ್ಸ್ ಕೂಡ ಎಲ್ಲ ಇದೆ. ಅಮ್ಮಗೆ ನಾನು ಯಾವಾಗಲೂ ಋಣವಾಗಿರ್ತೀನಿ.
ನನಗೆ ಹೆಲ್ತು ಮತ್ತು ನನ್ನ ಫ್ಯಾಮಿಲಿಯಲ್ಲಿ ತುಂಬ ಕಷ್ಟ ಇತ್ತು.
ಹ್ಞೂ.
ಈ ದೇವಸ್ಥಾನಕ್ಕೆ ಬಂದಾಗಿಂದ ನನಗೆ ಎಲ್ಲ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ಯೂರ್ ಆಗಿದೆ ಸರ್.
ಈಗ ಹೆಂಗೆ ಈಗ
ಇವಾಗ ಆರಾಮಾಗಿದ್ದೀನಿ. ನನಗೇನೇನೋ ಹೆಲ್ತ್ ಪ್ರಾಬ್ಲಮ್ ಎಲ್ಲ ತುಂಬಾ ಇತ್ತು, ಎಲ್ಲ ಒಂದು ಪರ್ಸೆಂಟು ಇಲ್ಲದೆ ಇಲ್ಲದೆ ಇರೋ ಥರ ಎಲ್ಲ ವಾಸಿಯಾಗಿದೆ ನನಗೆ. ಅದರಿಂದ ನಾನು ಅಮಾವಾಸ್ಯೆ ಅಮಾವಾಸ್ಯೆಗೆ ಬರ್ತಾನೆ ಇದ್ದೀನಿ.
మందు తాగుతాడు, ఇంట్లో చాలా ప్రాబ్లము, ఇంట్లో రూపాయి కూడా ఖర్చు పెట్టనీడు, అంతా ఆయనే వాడుకుంటాడు. ఇప్పుడు ఇక్కడికి వచ్చినప్పటి ఇంకా హ్యాపీగా ఉన్నాము, అంతా బాగానే ఉంది, నో ప్రాబ్లం.
ಬೆಂಗಳೂರು.
బెంగళూరు.
ఏం ప్రాబ్లమ్ ఉన్నింది?
హుషారు లేకుండా ఉండే, ఏదేదో తర సలుపులు మంటలు ఎక్కువైనా హాస్పిటల్కి పోయినా కూడా తగ్గకుండా ఉండే. మళ్ళీ ఇక్కడికి వచ్చిన ఇంకా పది పదకొండు దినాలు ఇక్కడే ఉంటుమే. ఇక్కడే ఉండి ఇంకా కొంచెం
ఎన్ని దినాలకి మీకు సమస్య ఉన్నింది అది ప్రాబ్లము?
ఉంది ఒక రెండే సంవత్సరం ఇంకా రెండేళ్ళు ఇంకా అట్లే ఉండే నొప్పులు అంత.
ఇప్పుడు పదమూడు దినాలకి బాగుందా?
ఇప్పుడు చూసినా కూడా చూపించినా కూడా తగ్గల, మాత్రలు అవి ఇవి ఎంత వేసుకున్నా కూడా తగ్గల. మళ్ళీ ఇక్కడికి వచ్చినాక అమ్మ దేవస్థానానికి వచ్చినాక అమ్మ పండు బండ వాడి
మీకు అడ్రస్ ఎవరు చెప్పి?
అడ్రస్ ఎవరో చెప్పరు ఇట్లే.
మంచిదేదో ఉందా?
మంచిదే.
ಅವ್ರಿಗೆ ಸಿ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿದ್ವಿ, ಅವ್ರಿಗೇನು ಹುಷಾರಾಗಿಲ್ಲ. ಇಲ್ಲಿ ಬಂದಮೇಲೆ ಚೆನ್ನಾಗಾಗಿದ್ದವರು ತುಂಬ. ಒಂದು ಒಂದು ನೈನ್ ಡೇಸ್ ಇಲ್ಲಿ ಇದ್ವಿ, ಅದು ಆಮೇಲೆ ಚೆನ್ನಾಗಾಗಿದ್ದವರು.
ಏನು ಸಮಸ್ಯೆ ಇದ್ದಿದ್ದು ಅವ್ರಿಗೆ?
ಅವ್ರಿಗೆ ಆರೋಗ್ಯ ಸಮಸ್ಯೆ ಇದ್ದಿತ್ತು.
ಬೇರೆ ಎಲ್ಲಾದರೂ ಹೋಗಿದ್ರಾ?
ಬೇರೆ ಕಡೆ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿದ್ವಿ, ದೇವಸ್ಥಾನಕ್ಕೆ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗಿದ್ವಿ, ಎಲ್ಲೂ ಇದಾಗಿಲ್ಲ. ಇಲ್ಲಿ ಬಂದಮೇಲೆ ಚೆನ್ನಾಗಿ.
ಹಾಸ್ಪಿಟ್ಲ್ ಏನು ರಿಸಲ್ಟ್ ಇಲ್ವಾ?
ಏನೂ ಇಲ್ಲ, ಟ್ಯಾಬ್ಲೆಟ್ ಕೊಡ್ಸಿದ್ವಿ, ಅದೇನು ಇದಾಗಿಲ್ಲ, ನಾವು ಅದಕ್ಕೆ ಏನು ಕೆಲಸ ಮಾಡಿಲ್ಲ.
ಇಲ್ಲಿ ಬಂದಮೇಲೆ
ಚೆನ್ನಾಗಾಯ್ತು.
ఆవిడ ఒళ్ళకి అప్పుడప్పుడప్పుడు అమావాస్య ఇది పున్నమి వస్తే ఒళ్ళు సరి లేకుండా అయిపోతూ ఉండే.
ಹ್ಞೂ
ఈ సావులు తప్పితే అవుతా ఉండలేదు. ఏమో ఒక పద్నాలుగేండ్లు ఇంకా
ಹ್ಞೂ
ఇట్లా ఒక రో రౌండ్ వేసేది, తల తిప్పేది ఉంటా ఉండలేదు, భోజనం తినేకైతా ఉండలేదు, ఎవరిని చూస్తే కూడా అయ్యలేదు ఆ టైంలో, ఏం చేసేకే అవుతా ఉండలేదు.
మీ మనసు మీ దాంట్లో ఉంటా ఉండలే. ಹ್ಞೂ.
అట్లే
ఇక్కడ వచ్చినాక
ఈ ఏడాడ పోయి చూపిస్తున్నా, ఏడ పోలేదు.
ಹ್ಞೂ
ఇటకు వచ్చినాక ఏం నెల ఏమైంది తోలేసుకొని అప్పటి ఇంకా బాగుండా, బాగా తింటాను, బాగుండా, ఆరోగ్యంగా ఉండాను.
ఇప్పుడేం ఆరోగ్య సమస్య ఏమీ లేదు.
ఏమి లేదు, బాగుండాను ఇప్పుడు.
ಈ ಸರಿ ಕುಡಿಯೋದು ಅದು ಇದು ಜಾಸ್ತಿಯಾಗಿ ಮನೆಯಲ್ಲೆಲ್ಲ ಗಲಾಟೆಗಳು ಮಾಡಿಕೊಂಡು ಅವ್ರ ಮೇಲೆ ಇವ್ರ ಮೇಲೆ ಜಗಳ ಹಾಕೊಂಡು ಆ ಥರ ಇದ್ವಿ. ಮತ್ತು ಇವಾಗ ಆ ಥರ ಏನೂ ಇಲ್ಲ.
ಈಗ ಈಗ ಡ್ರಿಂಕ್ಸ್ ಏನಾದರೂ ಮಾಡ್ತೀರಾ?
ಇಲ್ಲ, ಆ ಥರ ಏನಿಲ್ಲ. ಬಿಟ್ಟು ಒಂದು ಇಪ್ಪತ್ತು ದಿವಸ ಮೇಲೆ ಆಗ್ತಿದೆ. ಆ ಥರ ಇಂಟ್ರೆಸ್ಟು ಇಲ್ಲ ಅದ್ರ ಮೇಲೆ ಕುಡಿಯೋಕ್ಕೆ.
ನಾವು ಗೌರಿಬಿದನೂರಿಂದ ಬಂದ್ವಿ.
ಗೌರಿಬಿದನೂರಿಂದನಾ? ಎಷ್ಟು ತಿಂಗಳ ಬರ್ತಿದ್ದೀರಾ ಸರ್?
ಗೌರಿಬಿದನೂರಿಂದ ನಾವು ಹತ್ರ ಹತ್ರ ಒಂದು ಎಂಟು ತಿಂಗಳಿಂದ ಬರ್ತಿದ್ದೀವಿ.
ಏನು ಸಮಸ್ಯೆಯಿಂದ ಇಲ್ಲಿಗೆ ಬಂದಿದ್ರಿ?
ಸಮಸ್ಯೆ ಏನಿಲ್ಲ, ಸ್ವಲ್ಪ ಮನಸ್ಸಿಗೆ ಮನಃಶಾಂತಿ ಬೇಕು ಅಂತ ಬಂದ್ವಿ. ಅಲ್ಲಿ ಬಂದು ದೇವ್ರ ಹತ್ರ ತೋರಿಸೋ ತಕ್ಷಣಕ್ಕೆ ಮತ್ತೆ ಅವರು ನೋಡಿ ಮಖ ಎಲ್ಲ ನೋಡಿ ಎಲ್ಲ ಇದು ತಾಯ್ತೆಲ್ಲ ಕಟ್ಟಿ ಮತ್ತೆ ಮದುವೆನೂ ಅವರೇ ಹೇಳಿದ್ರು. ನಾವೇನು ಕೇಳಕ್ ಹೋಗ್ಲಿಲ್ಲ. ಇನ್ನು ಮಾರ್ಚ್ ಏಪ್ರಿಲ್ಗೆಲ್ಲ ಮದುವೆ ಆಗುತ್ತೆ ಅಂತಂದ್ರು. ನೋಡಿದ್ರೆ ಮದುವೆನೂ ಆಯಿತು. ಇವಾಗ ಹೆಂಡತಿ ಜೊತೆ ಬಂದಿದ್ದೀವಿ ಮಡ್ಲಕ್ಕಿ ತುಂಬ್ಸೋಕ್ಕೆ. ಅದಕ್ಕೆ ದೇವ್ರ ಹತ್ರ ಇನ್ನೂ ಒಳ್ಳೇದಾಗ್ತಿದೆ ಎಲ್ಲ, ಅದಕ್ಕೆ ಬಂದ್ವಿ.
ಇಲ್ಲಿ ಬಂದಮೇಲೆ ಹೆಂಗಿದೆ?
ಇಲ್ಲಿ ಬಂದರೆ ಫುಲ್ ಮನಃಶಾಂತಿ ಇದೆ. ಅನ್ಕೊಂಡಿರೋದೆಲ್ಲ ದೇವರು ಕಾಪಾಡ್ತಾನೆ ಇದ್ದಾರೆ. ಸೊ ಏನಾದರೂ ಅನ್ಕೊಂಡ್ರೇನು ಮನ್ಸಲ್ಲಿ ಅನ್ಕೊಂಡ್ರೇನು ಕಾಟೇರಮ್ಗೆ ನೆನ್ಸ್ಕೊಂಡ್ರೇನು ಆ ಕೆಲಸ ನೆರವೇರ್ತಿದೆ. ಅದಕ್ಕೆ ಬಂದ್ವಿ.
ಈ ದೇವಸ್ಥಾನದ ವಿಶೇಷತೆ ಏನು?
ವಿಶೇಷತೆ ಅಂದರೆ ಇಲ್ಲಿ ಬರೋ ಜನರಿಗೆಲ್ಲ ಒಳ್ಳೇದಾಗುತ್ತೆ.
ಹ್ಞೂ.
ಆ ತಾಯಿ ನಂಬಿದವರು ಯಾರು ಕೆಟ್ಟಿಲ್ಲ ಇದುವರೆಗೂ.
ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಈ ದೇವಸ್ಥಾನ?
ನಾವು ಐದು ವರ್ಷದಿಂದ ಬರ್ತೀವಿ.
ನಾನು ಒಂದು ಹತ್ತು ವರ್ಷದಿಂದ ಬರ್ತಿದ್ದೀನಿ. ಅದು ಮೊದಲು ಅವ್ರಿಗೆ ಗೊತ್ತು, ಸ್ವಾಮಿಯವರು. ಮನೆ ಹತ್ರ ದೇವಸ್ಥಾನ ಹತ್ರದಿಂದ ಬರ್ತಾಯಿದ್ವಿ. ಆದರೆ ಒಂದ್ಸಲಿ ಹೆಲ್ತ್ ಪ್ರಾಬ್ಲಮ್ನಿಂದ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ವಿ. ಆವಾಗಲೂ ಬಂದು ಒಂದ್ಸಲಿ ನೋಡ್ಸ್ಕೊಂಡು ಹೋಗಿ ಅಂದರು. ಅದು ಮೊದಲಿಂದ ಬರ್ತಾಯಿದ್ವಿ, ಪರವಾಗಿಲ್ಲ ಅಂತ ಬಂದ್ವಿ. ಆವಾಗಲಿಂದ ಪರವಾಗಿಲ್ಲ, ಆವಾಗಲಿಂದ ಸ್ವಲ್ಪ ಆರಾಮಾಗಿದ್ದೀವಿ. ನಿಧಾ ಅಮಾವಾಸ್ಯೆ ಅಮಾವಾಸ್ಯೆಗೆ ಬರ್ತೀವಿ, ಆದರೆ ನಾರ್ಮಲಲ್ಲಿ ಅವಾಗಲೂ ಅವಾಗಲೂ ಬಂದು ಹೋಗ್ತೀವಿ. ಅವರು ನಮ್ಮ ಅಣ್ಣ ಸ್ವಾಮಿ ಎಲ್ಲ ನಮ್ಮ ಅಣ್ಣ ಥರ ತಮ್ಮನ ಥರ ನೋಡ್ಕೊತಾ ಇದ್ದಾರೆ. ಆವಾಗಲಿಂದ ಅಷ್ಟೇ ನಮ್ಮ ಮನೆ ಥರ ನಾವು ಬರ್ತಾಯಿದ್ದೀವಿ.
అది చెడుపు చేసిన దానివల్ల నాకు ఇంకా హెల్త్ ఇష్యూస్ వచ్చేసినాయి. ఇంకా లైఫ్ అంతా ఇంకా ఎండ్ అయిపోయిందనే సిచ్యువేషన్లో ఇక్కడికి వచ్చినాను. ఇక్కడికి వచ్చినాక ఇంకా అమ్మ అంతా టేక్ కేర్ తీసుకునింది. ఇప్పుడు నేను బాగా హ్యాపీగా ఉన్నాను పెళ్ళాం పిల్లలతో. చాలా సంతోషంగా ఉంది.
ನೀವು
ಯಾರೋ ಏನೋ ಮಾಟ ಮಂತ್ರ ಮಾಡಿಸಿದ್ರು, ಇಲ್ಲಿ ಬಂದ ಮೇಲೆ ವಾಸಿ.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಇಲ್ಲಿ ಮೂರು ವರ್ಷದಿಂದ.
ಮೂರು ವರ್ಷದಿಂದ ಬರ್ತಾ ಇದ್ದೀರಾ.
ಹ್ಞೂ, ಚೆನ್ನಾಗಿದೆ.
ಈಗ ಈಗ ಹೆಂಗಿದೆ? ಯಾವುದು ಬೇರೆ ಸಮಸ್ಯೆ?
ಎಲ್ಲೋ ತೋರಿಸ್ದೆ, ವಾಸಿಯಾಗಿಲ್ಲ. ಇಲ್ಲಿ ಬಂದಮೇಲೆ ಅಮ್ಮ ಚೆನ್ನಾಗಿ ಮಾಡಿದ್ರು.
ಆ ಸಮಸ್ಯೆ ಎಲ್ಲ ಎಷ್ಟು ವರ್ಷ ಇದ್ರಿ ನೀವು?
ನನಗೆ ಐದು ವರ್ಷದಿಂದ ಮಾಟ ಮಂತ್ರ ಮಾಡಿಸಿದ್ರು.
ಸಮಸ್ಯೆ ಬಗೆಹರಿತು ಎಷ್ಟು ವರ್ಷ ಆಯಿತು?
ಒಂದು ಬಂದಮೇಲೆ ಒಂದು ಫಸ್ಟ್ ವಾರನೇ ಒಂದು ನಿಂಬೆಹಣ್ಣಲ್ಲೇ ವಾಸಿ ಆಯಿತು.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ. ಎಲ್ಲರೂ ಅಳ್ಕೊ ಬಂದಿದ್ದಾರೆ ಇಲ್ಲಿಗೆ, ನಗ್ನಗ್ಕೊಂಡು ಹೋಗಿದ್ದಾರೆ ಸಂತೋಷವಾಗಿ ಅಮ್ಮ ಹತ್ರ ಬಂದಿದ್ದಕ್ಕೆ.
ఈ అమ్మని నమ్ముకొని వచ్చినాక బాగున్నాము, అంతా బాగుంది, బాగా పెట్టింది ఆ అమ్మ. హెల్త్ అంతా రెండు ప్రాబ్లం ఉండే, ఇంట్లో అంతా రెండు సమస్యలు ఉండే, ఆడ అంతా బాగున్నాం. కాటారం నమ్మి వచ్చిన దానికి ఆ అమ్మ, మా స్వామి, మా అమ్మ అంతా బాగా చేసి అంతా అందరినీ బాగా పెట్టిన, ఇక్కడ వచ్చే వాళ్ళని బాగా పెట్టినాయి అని మొక్కుంటాడు. మాకంతా బాగుంది. ఇంకా రాండా చూపించకుండా ఎవరే కానీ గాలి గ్రహాలు అవి ఇవి ఏమేమి ఉంది చూస్తే ఇక్కడ మేలు అవుతుంది, గ్యారంటీ, హండ్రెడ్ పర్సెంట్ గ్యారంటీ. కాటారం అందరినీ బాగా పెట్టాలని మొక్కుంటాను, బాగా పెడుతుంది అని మాకే గ్యారంటీ. మేము బాగుండాం, ముందరికన్నా ఇప్పుడు బాగున్నాం.